ಈಗ ನೀವು ನೋಡ್ತಾ ಇರೋದು ಅಸುರಗುರು ಶುಕ್ರಾಚಾರ್ಯ ಮಂದಿರಕ್ಕೆ ಹೋಗುವಂತಹ ದಾರಿ. ದೇವತೆಗಳಿಗೆ ಗುರು ಬೃಹಸ್ಪತಿ, ಆದರೆ ಅಸುರರಿಗೆ ಗುರು ಶುಕ್ರಾಚಾರ್ಯರು. ಹಾಗಂತ ಇವರು ರಾಕ್ಷಸರಲ್ಲ. ಗುರುಗಳಿಗೆ ಎಷ್ಟು ಶಕ್ತಿ ಮತ್ತು ಪ್ರಾಮುಖ್ಯತೆ ಇದೆಯೋ ಈ ಶುಕ್ರಾಚಾರ್ಯರಿಗೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಇದೆ. ಈ ಶುಕ್ರಾಚಾರ್ಯರು ಸಂತಾನ ಅಥವಾ ವೀರ್ಯಕ್ಕೆ ಕಾರಣ ಅಂತ ಹೇಳ್ತಾರೆ. ಮತ್ತೆ ಯಾರಿಗೆ ಶುಕ್ರಾಚಾರ್ಯರ ಅನುಗ್ರಹ ಇರುತ್ತೋ ಅವರಿಗೆ ಮಹಾಲಕ್ಷ್ಮಿಯ ಅನುಗ್ರಹ ಆಗುತ್ತೆ, ಮತ್ತೆ ಸುಖ ಭೋಗಗಳು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಈ shukradese ಅಂತಾರಲ್ಲ ಹಾಗೆ. ಪ್ರತ್ಯೇಕವಾಗಿ ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟ ದೇವಸ್ಥಾನ ಇರೋದು ಎರಡೇ. ಒಂದು ತಮಿಳುನಾಡಿನಲ್ಲಿದೆ, ಇನ್ನೊಂದು ಮಹಾರಾಷ್ಟ್ರ. ಈ ಶುಕ್ರಾಚಾರ್ಯರ ಮಂದಿರ ಮಹಾರಾಷ್ಟ್ರದ ಕೋಪರ್ಗಾವಲ್ಲಿದೆ. ಈ ವಿಡಿಯೋದಲ್ಲಿ ನಾನು ಪೂರ್ತಿ ಇನ್ಫಾರ್ಮೇಶನ್ನ ಇದರಲ್ಲಿ ಕೊಟ್ಟಿಲ್ಲ, ಏಕೆಂದರೆ ಇದು ನನ್ನ ಎರಡನೇ ವಿಡಿಯೋ. ಪೂರ್ತಿ ಇನ್ಫಾರ್ಮೇಶನ್ ಬೇಕು ಅನ್ನೋರು ಕೆಳಗಡೆ ಬಯೋದಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇದ್ದವರು ಅಲ್ಲಿ ಚೆಕ್ ಮಾಡ್ಕೋಬಹುದು. ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟಂತಹ ಗ್ರಹ ದೋಷ ಮತ್ತು ಗ್ರಹ ಶಾಂತಿಗೆ ಇದು ಸೂಕ್ತ ಸ್ಥಳ ಅಂತ ಹೇಳ್ತಾರೆ. ಶುಕ್ರಾಚಾರ್ಯರು ಅಸುರರಿಗೆ ಗುರುಗಳು ಯಾಕಾದ್ರು ಅಂದ್ರೆ, ತುಂಬಾ ಹಿಂದೆ ದೇವತೆಗಳಿಗೆ ಮತ್ತೆ ಅಸುರರಿಗೆ ಯುದ್ಧ ಆದಾಗೆಲ್ಲ ದೇವತೆಗಳೇ ಗೆಲ್ತಾ ಇದ್ರಂತೆ, ಅಸುರರು ಪ್ರತಿ ಸಲ ಸೋಲ್ತಾ ಇದ್ರಂತೆ, ಅವರಿಗೆ ಗೆಲ್ಲೋದಕ್ಕೆ ಆಗ್ತಾನೆ ಇರ್ಲಿಲ್ವಂತೆ. ಶುಕ್ರಾಚಾರ್ಯರಿಗೆ ಮೊದಲೇ ಪಕ್ಷಪಾತ ಮಾಡೋದು ಇಷ್ಟ ಇರಲಿಲ್ಲ.
ಹಾಗಾಗಿ ಇವರು ಅಸುರರ ಕಡೆ ನಿಂತ್ಕೊಂತಾರೆ. ಏನಕ್ಕಪ್ಪ ಅಂದ್ರೆ ಅವರು ತುಂಬಾ ನಿಶಕ್ತರಾಗಿದ್ದಾರೆ, ಅವರಿಗೆ ಏನಾದ್ರೂ ಹೆಲ್ಪ್ ಮಾಡಬೇಕು ಅಂತ ಹೇಳಿ. ಹೀಗಾಗಿ ಅವರು ಅಸುರರ ಕಡೆ ನಿಂತ್ಕೊಂಡು ಅವರನ್ನ ಗೆಲ್ಲೋ ರೀತಿ ಮಾಡ್ತಾರೆ. ಹೀಗಾಗಿ ಅಸುರರು ಶುಕ್ರಾಚಾರ್ಯರನ್ನ ಗುರುಗಳು ಅಂತ ಒಪ್ಕೋತಾರೆ, ಮತ್ತೆ ಅವ್ರು ಗೆಲ್ತಾನೆ ಇರ್ತಾರೆ. ಅಂದಿನಿಂದ ಗುರು ಶುಕ್ರಾಚಾರ್ಯರು ಅಸುರರ ಗುರು ಅಂತೇಳಿ ಪ್ರಖ್ಯಾತಿ ಹೊಂದುತ್ತಾರೆ.